ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ ಸರ್.
ಸರ್, Mahindra Jeeto ಅಲ್ಲ ಗಾಡಿ ಕಳ್ಸ್ಕೊಟ್ಟಿರೋದು?
ಹೌದು ಹೌದು ಸರ್.
ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಹದಿನೇಳು ಮಾಡಲಿ ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ ಇದು?
ಏನು ಸರ್?
ಓನರ್ ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ನೇ ಓನರು.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಅದೇ ಗಾಡಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನು ಸರ್?
ಲೋನ್ ಆಯ್ತಾ ಲೋನು?
ಲೋನ್ ಇಲ್ಲ ಸರ್, ಕ್ಲಿಯರೆನ್ಸ್ ಹಾಕಿನಿ, ಕ್ಲಿಯರೆನ್ಸ್ ಬಂದಿಲ್ಲ. ಇನ್ಸೂರೆನ್ಸ್ ಐತಿ, ಪಾಸಿಂಗ್ ಡ್ಯೂ ಐತಿ.
ಹೌದಾ?
ಹ್ಞೂ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಏನು ಸರ್?
ಅದು ಪಾಸಿಂಗ್ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅದೇ?
ಇಲ್ಲ, ಪಾಸಿಂಗ್ ಅವರೇ ಮಾಡ್ಸಿರ್ತಾರೆ ಸರ್, ನಾವೇ ಮಾಡಿಸ್ಕೊಡಲ್ಲ.
ಅರೆ. ಹ್ಞೂ ಹ್ಞೂ
ಅವರೇ ಮಾಡ್ಸಿರ್ತಾರೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಕಿ ನೋಡಿ ಸರ್, ಕಿಲೋಮೀಟರ್ ಐತಿ.
ಇದು ಎಷ್ಟು ಫೀಟು? ಸಿಕ್ಸ್ ಫೀಟಾ, ಸೆವೆನ್ ಫೀಟಾ ಬಾಡಿ?
ಇದು ಆರೂವರೆ ಫೀಟಿಂಗ್ ಸರ್.
ಆರೂವರೆ ಫೀಟ್ ಇದೆಯಾ? ಓಕೆ, ಟೈರ್ಗಳನ್ನು?
ಟೈರ್ಗಳು ಹಿಂದೆ ಎರಡು ಕೇಸಿಂಗ್ ಹೊಸ ಇದಾವೆ.
ಹ್ಞೂ
ಆ, ಮುಂದೆ ನಾರ್ಮಲ್ ಇದಾವೆ.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಇದು ಇಪ್ಪತ್ತು ಮೈಲೇಜ್ ಬರ್ತದೆ ನೋಡ್ರಿ ನಮ್ಮ ಕೈಗಂತ.
ಇಪ್ಪತ್ತು ಕೊಡ್ತಾ ಇದೆಯಾ?
ಹೌದು ಸರ್.
ಹ್ಞೂ ಬಟ್ ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನ್ ಏನಿಲ್ರಿ, ಏನ್ ಪೇಂಟಿಂಗ್ ಗಿಂಟಿಂಗ್ ಏನು ಮಾಡಿಲ್ಲ.
ಹ್ಞೂ ಇದು
ಹೆಂಗೆ ಈಗ ಏನ್ ಫೋಟೋ ಹಾಕಿದೀನಿ ಹಂಗೆ ಇದೆ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಮ್ಯೂಸಿಕ್ ಗೀಜಿಕ್ ಸ್ಪೀಕರ್ ಗೀಕರ್ ಏನಿಲ್ಲ ರೀ.
ಆ ಥರ ಏನಿಲ್ಲ?
ಏನಿಲ್ರಿ.
ಹ್ಮ್ ತೊಟ್ಟಿ ಗಿಟ್ಟಿ ರಸ್ಟ್ ಹಿಡಿದಿದೆಯಾ ಗಾಡಿದು?
ಏನ್ ಸರ್?
ತೊಟ್ಟಿ ರಸ್ಟ್ ಹಿಡಿದಿದೆಯಾ?
ಏನ್ ಸರ್?
ತುಕ್ಕು ಹಿಡಿದಿದೆ ಅಂದೆ ಗಾಡಿ.
ಹಾ, ಸೊ ಅದು ತುಕ್ಕೇನ್ ಭಾಳ ಹಿಡಿದಿಲ್ಲ ಸರ್, ಅದೇ ಒಂದ್ ಸ್ವಲ್ಪ ಹಿಂದೇನ್ ಹಾಕಿದಲ್ಲ ಅದಷ್ಟೇ.
ಹಾ.
ಈಗ ಹೆಂಗೆ ಏನೈತೆ ಹಂಗೆ ಐತಿ ನೋಡ್ರಿ ಗಾಡಿ, ಏನ್ ತುಕ್ಕೇನ್ ಹಿಡಿದಿಲ್ಲ.
ಹೌದಾ?
ವಿಡಿಯೋ ಕೂಡ ಮಾಡಿ ಹಾಕಿ ನೋಡಿ ಸರ್.
ನೋಡಿದೆ ನೋಡಿದೆ. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಬಂದು ಗಂಗಾವತಿ, ಆ, ಮುಕ್ಕುಂಪಿ ಗ್ರಾಮ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎರಡು ಎಪ್ಪತ್ತೇಳು ಸರ್.
ಎರಡು ಎಪ್ಪತ್ತು. ಮಾಡಲು?
ಎರಡ್ ಸಾವಿರದ ಹದಿನೇಳು ಸರ್.
ಹದಿನೇಳು. ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಎರಡರ ಮೇಲೆ ಬಂದ್ರೆ ಬಿಟ್ಟು ಬಿಡ್ತೀವಿ ಸರ್.
ಎರಡರ ಮೇಲೆ?
ಹಾ.
ಎರಡು ಒಂದು ಎರಡು ಫೈನಲ್ ಫೈನಲ್
ಎರಡು ಹತ್ತು, ಎರಡು ಐದಕ್ಕೆ ಬಂದ್ರೆ ಬಿಟ್ಟು ಬಿಡ್ತೀವಿ ನೋಡಿ ಸರ್.
ಎರಡು ಲಕ್ಷದ ಐದು ಸಾವಿರ ಬಂದರೆ ಗಾಡಿ ಕೊಡ್ತೀರಾ?
ಹಾ, ಬಿಡ್ತೇನೆ.
ಎರಡು ಸಾವಿರದ ಹದಿನೇಳು ಮಾಡಲ್ಲ?
ಹ್ಞೂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತೇನು? ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಮಾಡಿ ಗಾಡಿ ಕೊಡಿ.
ಹಾ, ಸ್ವಲ್ಪ.